ಪ್ರಭಾವಶಾಲಿ ಫರಿಗಾ ಯೋಗದಲ್ಲಿ ಆಗಮಿಸಿದೆ ಮಹಾಶಿವರಾತ್ರಿ. ಹೌದು, ಎರಡು ಸಾವಿರದ ಇಪ್ಪತ್ತೈದರ ಮಹಾಶಿವರಾತ್ರಿ ಫರಿಗಾ ಯೋಗದಲ್ಲಿ ಆಗಮಿಸಿದೆ. ಹಾಗಾಗಿ ಈ ಮೂರು ಜನ್ಮರಾಶಿಗಳ ಬದುಕಿನ ದಿಕ್ಕನ್ನೇ ಶುಕ್ರದೆಸೆಯತ್ತ ಪಾಲಿಸ್ತಾನೆ ಸಾಕ್ಷಾತ್ ಪರಮೇಶ್ವರ. ವೈದಿಕ ಜ್ಯೋತಿಷ್ಯದ ದೃಷ್ಟಿಕೋನದಿಂದ ಈ ಬಾರಿಯ ಮಹಾಶಿವರಾತ್ರಿ ಕೆಲವು ರಾಶಿಗಳಿಗೆ ತುಂಬ ಶುಭವೆಂದು ಸಾಬೀತುಪಡಿಸಲಿದೆ. ಈ ರಾಶಿಗಳ ಜನರಿಗೆ ಮಹಾಶಿವರಾತ್ರಿಯಂದು ಶುಭ ದಿನಗಳು ಪ್ರಾರಂಭವಾಗ್ತವೆ. ಸನಾತನ ಧರ್ಮದಲ್ಲಿ ಮಹಾಶಿವರಾತ್ರಿ ಹಬ್ಬ ವಿಶೇಷ ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಈ ಹಬ್ಬವನ್ನು ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಂದು ಆಚರಿಸಲಾಗುತ್ತದೆ. ಈ ದಿನ ಶಿವನು ತಾಯಿ ಪಾರ್ವತಿಯನ್ನು ವಿವಾಹವಾದನೆಂದು ಪೌರಾಣಿಕ ನಂಬಿಕೆಯಿದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ವರ್ಷ ಮಹಾಶಿವರಾತ್ರಿಯನ್ನು ಫೆಬ್ರವರಿ ಇಪ್ಪತ್ತಾರರ ಬುಧವಾರದಂದು ಆಚರಿಸಲಾಗುತ್ತದೆ. ಮಹಾಶಿವರಾತ್ರಿ ಅದೃಷ್ಟದ ರಾಶಿ. ಮಹಾಶಿವರಾತ್ರಿಯು ಶಿವನನ್ನ ಪೂಜಿಸಲು ಅತ್ಯಂತ ಪವಿತ್ರವಾದ ರಾತ್ರಿ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಈ ದಿನದಂದು ಭಕ್ತರು ಉಪವಾಸ ಮಾಡಿ ಶಿವನನ್ನು ಸರಿಯಾದ ರೀತಿಯಲ್ಲಿ ಪೂಜಿಸ್ತಾರೆ. ಜ್ಯೋತಿಷ್ಯ ತಜ್ಞರ ಪ್ರಕಾರ ಈ ವರ್ಷದ ಮಹಾಶಿವರಾತ್ರಿ ಬಹಳ ವಿಶೇಷ. ಈ ದಿನ ಶ್ರಾವಣ ನಕ್ಷತ್ರ ಮತ್ತು ಫರಿಗಾ ಯೋಗದ ಅದ್ಭುತ ಸಂಯೋಜನೆ ಇರುತ್ತದೆ. ಈ ಬಾರಿಯ ಮಹಾಶಿವರಾತ್ರಿ ಮೂರೂ ರಾಶಿಗಳ ಜನರಿಗೆ ತುಂಬಾ ಶುಭವೆಂದು ಸಾಬೀತುಪಡಿಸುತ್ತದೆ. ಮಹಾಶಿವರಾತ್ರಿಯಿಂದ ಯಾವ ಮೂರು ರಾಶಿಗಳಿಗೆ ಶುಭ ದಿನಗಳು ಪ್ರಾರಂಭವಾಗ್ತವೆ ಎಂದು ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯುಟ್ಯೂಬ್ ಚಾನಲ್ಗೆ ಸ್ವಾಗತ. ಮೇಷರಾಶಿ. ಜ್ಯೋತಿಷ್ಯದ ಪ್ರಕಾರ ಈ ಬಾರಿಯ ಮಹಾಶಿವರಾತ್ರಿ ಮೇಷರಾಶಿಯವರಿಗೆ ಬಹಳ ವಿಶೇಷ. ಹಿಂದಿನಿಂದ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರುತ್ತದೆ ಮೇಷರಾಶಿಯವರಿಗೆ. ಅಲ್ಲದೆ ಶಿವನ ಕೃಪೆಯಿಂದ ನಿಮಗೆ ಒಳ್ಳೆಯ ಕೆಲವು ಸುದ್ದಿಗಳು ಸಿಗುತ್ತವೆ. ವ್ಯಾಪಾರ ಮಾಡುವವರಿಗೆ ವಿಶೇಷ ಲಾಭ. ಇದಲ್ಲದೆ ದಾಂಪತ್ಯ ಜೀವನದಲ್ಲಿ ಸಂತೋಷ ಹೆಚ್ಚು ಉಳಿಯುತ್ತದೆ. ಉದ್ಯೋಗಿಗಳಿಗೆ ಸಂಬಳ ಹೆಚ್ಚಳದ ಒಳ್ಳೆಯ ಸುದ್ದಿ ಸಿಗಬಹುದು. ಮಾನಸಿಕ ತೊಂದರೆಗಳಿಗೆ ನಿಮಗೆ ಬೇಗ ಪರಿಹಾರ ಸಿಗುತ್ತದೆ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಮಹಾಶಿವರಾತ್ರಿಯು ಶುಭವೆಂದು ಪರಿಗಣಿಸಲಾಗಿದೆ. ಈ ರಾಶಿಯ ಜನರು ಉದ್ಯೋಗ ಸಂಬಂಧಿತ ಕೆಲಸಗಳಲ್ಲಿ ವಿಶೇಷ ಲಾಭಗಳನ್ನು ಪಡೀತಾರೆ. ಉದ್ಯೋಗಿಗಳಿಗೆ ಬಡ್ತಿ ಸಹ ಸಿಗುತ್ತದೆ. ಆರೋಗ್ಯವೂ ಉತ್ತಮವಾಗಿ ಉಳಿಯುತ್ತದೆ. ವ್ಯಾಪಾರ ಮಾಡುವವರು ಆರ್ಥಿಕವಾಗಿ ಪ್ರಗತಿಯನ್ನು ಸಾಧಿಸ್ತಾರೆ. ವ್ಯವಹಾರದಲ್ಲಿ ಗಮನಾರ್ಹ ವಿಸ್ತರಣೆ ಕಂಡುಬರಲಿದೆ. ವಿವಾಹಿತರಿಗೆ ತಮ್ಮ ಸಂಗಾತಿಯಿಂದ ಸಂಪೂರ್ಣ ಬೆಂಬಲ ಸಿಗುತ್ತದೆ. ಮೂರನೆಯ ಅದೃಷ್ಟದ ಶಿವರಾತ್ರಿಯ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಮಹಾಶಿವರಾತ್ರಿಯಿಂದ ಶುಭ ದಿನಗಳು ಪ್ರಾರಂಭವಾಗ್ತವೆ. ಈ ರಾಶಿಯ ಜನರು ಶಿವನ ವಿಶೇಷ ಆಶೀರ್ವಾದವನ್ನು ಪಡಿತಾರೆ. ಇದರ ಪರಿಣಾಮವಾಗಿ ಆರ್ಥಿಕ ಸ್ಥಿತಿ ಉತ್ತಮವಾಗಿರುತ್ತದೆ. ಉದ್ಯೋಗ ಹುಡುಕ್ತಾ ಇರುವವರಿಗೆ ಉತ್ತಮ ಅವಕಾಶಗಳು ಸಿಗುತ್ತವೆ. ವ್ಯಾಪಾರ ವ್ಯವಹಾರಗಳಲ್ಲಿ ಆರ್ಥಿಕ ಪ್ರಗತಿ ಹೆಚ್ಚಾಗಿ ಕಂಡುಬರುತ್ತದೆ. ಇದು ಮಹಾಶಿವರಾತ್ರಿಯಂದು ಮೂರು ರಾಶಿಯವರಿಗೆ ಶುರುವಾಗುವಂತಹ ಅದೃಷ್ಟದ ಯೋಗಗಳು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.